COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕ್ಲಿಯೋಪತ್ರ ಅನ್ನುವ ಚಿತ್ರಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿ ಹಾಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಚಿತ್ರಮಂದಿರದ ಹೆಸರನ್ನ ಕೇಳ್ತಾ ಇದ್ದಂತೆ ಒಂದಿಷ್ಟು ಮಂದಿ ಇದ್ಯಾವುದೋ ವಿದೇಶಿಯ ಚಿತ್ರಮಂದಿರ ಅಂತ ಅನ್ಕೊಂಡ್ರೆ ಅದು ತಪ್ಪು. ಬದಲಾಗಿ ಇದು ಭಾರತದ ಚಿತ್ರಮಂದಿರ, ಅದರಲ್ಲೂ ದಕ್ಷಿಣ ಭಾರತದ ಚಿತ್ರಮಂದಿರ, ಅದರಲ್ಲೂ ತಮಿಳುನಾಡಿನ ದಕ್ಷಿಣ ಭಾಗದ ಚಿತ್ರಮಂದಿರ ಕ್ಲಿಯೋಪತ್ರ. ಹಾಗಾದ್ರೆ ಈ ಚಿತ್ರಮಂದಿರ ಯಾವಾಗ ಆರಂಭವಾಯಿತು ಅಂತ ಕೇಳಿದ್ರೆ 1986ರಲ್ಲಿ ಚಿತ್ರಮಂದಿರ ಲೋಕಾರ್ಪಣೆಗೊಂಡಿತ್ತು. ಇನ್ನು ಕ್ಲಿಯೋಪತ್ರ ಅನ್ನುವ ಹೆಸರು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಇದು ಭಾರತೀಯ ಹೆಸರಲ್ಲ, ಬದಲಾಗಿ ಈಜಿಪ್ಟ್ ರಾಣಿಯ ಹೆಸರನ್ನ ಈ ಚಿತ್ರಮಂದಿರಕ್ಕೆ ಇಡಲಾಗಿದೆ. ಹಾಗೆ ಚಿತ್ರಮಂದಿರದ ಮೇಲ್ಭಾಗದಲ್ಲಿ ಆ ರಾಣಿಯ ಫೋಟೋವನ್ನ ಕೂಡ ಹಾಕಲಾಗಿದೆ. ಹಾಗಾದ್ರೆ ತಮಿಳುನಾಡಿನ ಯಾವ ಭಾಗದಲ್ಲಿ ಈ ಚಿತ್ರಮಂದಿರ ಇದೆ ಅಂತ ಕೇಳೋದಾದ್ರೆ ತೂತುಕುಡಿಯಲ್ಲಿ ಇರುವಂತಹ ಚಿತ್ರಮಂದಿರವೇ ಕ್ಲಿಯೋಪತ್ರ ಚಿತ್ರಮಂದಿರ. ಇದು ದಕ್ಷಿಣ ತಮಿಳುನಾಡಿನಲ್ಲಿದೆ. ಹಾಗೆ ಕೋಸ್ಟಲ್ ಏರಿಯಾ, ಕರಾವಳಿ ಪ್ರದೇಶದಲ್ಲಿ ಇರುವಂತದ್ದೇ ತೂತುಕುಡಿ. ಈ ತೂತುಕುಡಿ ಜಿಲ್ಲಾ ಕೇಂದ್ರ. ಈ ಜಿಲ್ಲಾ ಕೇಂದ್ರದಲ್ಲಿ ಇರುವಂತದ್ದು ಕ್ಲಿಯೋಪತ್ರ ಚಿತ್ರಮಂದಿರ. ಇನ್ನು ಈ ಚಿತ್ರಮಂದಿರದ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ ಈಗಾಗಲೇ ಹೇಳಿದಂತೆ ಚಿತ್ರಮಂದಿರದ ಹೆಸರು. ಇದರೊಂದಿಗೆ ಇತ್ತೀಚೆಗಷ್ಟೇ ಈ ಚಿತ್ರಮಂದಿರಕ್ಕೆ ಬೀಗ ಹಾಕಲಾಗಿತ್ತು. ಇದಾದ ಬಳಿಕ ಇದೇ ಶುಕ್ರವಾರ ಅಂದ್ರೆ 26ನೇ ತಾರೀಕು ಚಿತ್ರಮಂದಿರ ಲೋಕಾರ್ಪಣೆಗೊಂಡಿದೆ. ಆದ್ರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರವಾಗಿ ಅಲ್ಲ, ಬದಲಾಗಿ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವಾಗಿ. ಇನ್ನು ಈ ಚಿತ್ರಮಂದಿರ ಹಿಂದೆ ಯಾವ ರೀತಿ ಇತ್ತು ಅಂತ ಕೇಳಿದ್ರೆ ಈಗಾಗಲೇ ನೀವು ಪರದೆ ಮೇಲೆ ನೋಡ್ತಾ ಇದ್ದೀರಾ. ಈ ರೀತಿಯಾಗಿ ಇದ್ದಂಥ ಚಿತ್ರಮಂದಿರ. ಪ್ರಸ್ತುತ ಈ ಚಿತ್ರಮಂದಿರ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವಾಗಿ ಇದೇ ಶುಕ್ರವಾರದಿಂದ ಕಾರ್ಯನಿರ್ವಹಿಸ್ತಾ ಇದೆ. ಮೊದಲ ಆಕರ್ಷಣೆಯಾಗಿ ತಮಿಳಿನ ರಾಯನ್ ಹಾಗೆ ಇಂಗ್ಲಿಷ್ನ ಡೆಡ್ ಪೋಲ್ ಅನ್ನುವ ಸಿನಿಮಾ ಇಲ್ಲಿ ಪ್ರದರ್ಶನ ಕಂಡಿದೆ, ಜೊತೆಗೆ ಪ್ರದರ್ಶನ ಕಾಣ್ತಾ ಇದೆ. ಇನ್ನು 25ನೇ ತಾರೀಕು ಗುರುವಾರದಂದು ಚಿತ್ರಮಂದಿರದಲ್ಲೇ ಬುಕಿಂಗ್ ಓಪನ್ ಕೂಡ ಆಯಿತು. ಆನ್ಲೈನ್ನಲ್ಲಿ 24ನೇ ತಾರೀಕಿನಂದು ಬುಕಿಂಗ್ ಓಪನ್ ಆಗಿತ್ತು. ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇದೀಗ ಈ ಚಿತ್ರಮಂದಿರ ಪ್ರಸ್ತುತ ಯಾವ ರೀತಿ ಇದೆ ಅಂತ ಕೇಳೋದಾದ್ರೆ ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ.
ಇದು ಸ್ಕ್ರೀನ್ 1. ಇದು ಸ್ವಲ್ಪ ದೊಡ್ಡ ಆಡಿಟೋರಿಯಂ, ಪುಷ್ ಬ್ಯಾಕ್ ಸೀಟುಗಳು, ಸುಖಾಸಿನ ಆಸನ, ಅತ್ತ ಇತ್ತ ನೋಡಿದ್ರೆ ಎಲ್ಲೆಲ್ಲೂ ಲೈಟಿಂಗ್ಸ್ಗಳು, ಡಾಲ್ಬಿ ಅಟ್ಮೋ ಸೌಂಡನ್ನ ಇಲ್ಲಿ ಅಳವಡಿಸಲಾಗಿದೆ. ವಿಶಾಲವಾದಂತಹ ಪರದೆ ಹಾಗೆ 4K projector ಮೂಲಕ ಇಲ್ಲಿ ಸಿನಿಮಾದ ಪ್ರದರ್ಶನವನ್ನ ಮಾಡಲಾಗುತ್ತೆ. ಸೌಂಡಿನ ಬಗ್ಗೆ ಹೇಳೋದಾದ್ರೆ ಈಗಾಗಲೇ ಹೇಳಿದಂತೆ ಡಾಲ್ಬಿ ಅಟ್ಮೋ ಸೌಂಡ್, ಅದರ ಜೊತೆಗೆ 360 ಎಕ್ಸ್ಪೀರಿಯನ್ಸ್ ಇಲ್ಲಿ 4-ವೇ ಡಾಲ್ಬಿ ಅಟ್ಮೋಸ್ನಲ್ಲಿ ಪ್ರೇಕ್ಷಕರಿಗೆ ನೀಡಲಾಗುತ್ತೆ. ಇನ್ನು ಎರಡನೇ ಪರದೆಯತ್ತ ಮುಖ ಮಾಡಿದ್ರೆ ಇಲ್ಲೂ ಕೂಡ ಅಷ್ಟೇ, ಸೌಂಡು ಸ್ಕ್ರೀನ್ ಕ್ವಾಲಿಟಿ ಎಲ್ಲ ಸೇಮ್, ಆಡಿಟೋರಿಯಂ ಮಾತ್ರ ಸ್ವಲ್ಪ ಚಿಕ್ಕದು. ಇನ್ನು ಚಿತ್ರಮಂದಿರದ ವಿನ್ಯಾಸ ಅದಕ್ಕಿಂತ ವಿಭಿನ್ನವಾಗಿದೆ. ಅಲ್ಲಿ ಎಲ್ಲ ಸುತ್ತಲೂ ಲೈಟಿಂಗ್ಸ್ ಇದ್ರೆ ಇಲ್ಲಿ ತಮಿಳಿನ ನಟರ ನಿರ್ದೇಶಕರ ಹೆಸರನ್ನ ಸುತ್ತಲೂ ಬರೆಯಲಾಗಿದೆ. ಅದನ್ನ ಲೈಟಿಂಗ್ಸ್ನಲ್ಲಿ ಆಕರ್ಷಿಸುವಂತೆ ಪ್ರೇಕ್ಷಕರ ಮುಂದೆ ಇಡಲಾಗಿದೆ. ಈಗಾಗಲೇ ಇದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ತುಂಬಾನೇ ಅತ್ಯದ್ಭುತವಾದಂಥ ಚಿತ್ರಮಂದಿರ. ಈ ಚಿತ್ರಮಂದಿರಕ್ಕೇನೆ ಒಂದಿಷ್ಟು ಅಭಿಮಾನಿ ಬಳಗವಿದೆ. ಅಂದ್ರೆ ಇಲ್ಲಿಯ ಸೌಂಡ್ ಸಿಸ್ಟಮ್ ತುಂಬಾನೇ ಅತ್ಯದ್ಭುತವಾಗಿತ್ತಂತೆ ಹಿಂದೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಆಗಿರ್ಬೇಕಾದ್ರೆ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇರಬೇಕಾದ್ರೆ ಈ ಚಿತ್ರಮಂದಿರದ ಹೆಸರು ಕ್ಲಿಯೋಪತ್ರ ಥಿಯೇಟರ್ ಆಗಿತ್ತು. ಆದ್ರೆ ಪ್ರಸ್ತುತ ಕ್ಲಿಯೋಪತ್ರ ಮಲ್ಟಿಪ್ಲೆಕ್ಸ್. ಆರಂಭದಲ್ಲಿ ಈ ಚಿತ್ರಮಂದಿರದ ಹೆಸರು ಕ್ಲಿಯೋಪತ್ರ ಅಂತ ಆಗಿತ್ತು. ಅದಾದ ಬಳಿಕ ರಿನಿವೇಷನ್ ಅನ್ನೇನೋ ಮಾಡಿರಬೇಕು. ಈ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಬರೋದಕ್ಕೂ ಹಿಂದೆ ಈ ಚಿತ್ರಮಂದಿರದ ಹೆಸರು ನಿಯೋ ಕ್ಲಿಯೋಪತ್ರ ACDTS ಅಂತ ಇತ್ತು. ಪ್ರಸ್ತುತ ಇದೇ ಶುಕ್ರವಾರದಿಂದ ಮಲ್ಟಿಸ್ಕ್ರೀನ್ ಚಿತ್ರಮಂದಿರವಾಗಿ ಪ್ರೇಕ್ಷಕರಿಗೆ ಮನರಂಜನೆ ರಸದ ಔತಣವನ್ನ ನೀಡ್ತಾ ಇದೆ. ಈ ಚಿತ್ರಮಂದಿರದಲ್ಲಿ ಎರಡು ಪರದೆ, ಎರಡು ಪರದೆಗಳ ಪೈಕಿ ಎರಡು ಸಿನಿಮಾಗಳನ್ನ ಪ್ರದರ್ಶನ ಮಾಡಲಾಗ್ತಾ ಇದೆ, ರಾಯನಾಗೆ ಡೆಡ್ಪೂಲ್. ಇದೇ ರೀತಿಯ ಮತ್ತಷ್ಟು ಚಿತ್ರಮಂದಿರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ, ಅದು ಮುಂದಿನ ಭಾಗದಲ್ಲಿ. ನಮಸ್ಕಾರ.